ಈಗ ಅದರ ಪ್ರಕಾರವಾಗಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯವರೆಗೆ ಇರ್ತದೆ ಅಮಾವಾಸೆ ನಂತರ ಮತ್ತೆ ಬೇರೆ ಭಾಗದಲ್ಲಿ ಹೋಗ್ತದೆ ಒಟ್ಟಿಗೆ ಇದು ಕ್ರೋಧಿನಾಮ ಸಂವತ್ಸರ ಕ್ರೋಧನ ಸಿಟ್ಟು ನಮ್ಮ ಹಿಂದೂಗಳ ಪ್ರಕಾರ ಇದ್ರೆ ಒಳ್ಳೆಯದು ಕೆಟ್ಟಿದೆ ಕೆಟ್ಟ ಒಳ್ಳೇದಕ್ಕಿಂತ ಕೆಟ್ಟದೇ ಜಾಸ್ತಿ ವಾಗಿ ಪ್ರಾತಿಕ ಅದು ಪ್ರಾಕೃತಿಕ ದೋಷ ಇದು ನನ್ನ ಲೆಕ್ಕದಲ್ಲಿ ಅಮಾವಾಸ್ಯೆವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾಸ್ಯಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ ಇದು ಇಂಡಿಯಾಕ್ಕೆ ಅಂತಲ್ಲ ಆಲ್ ಓವರ್ ವರ್ಲ್ಡ್ ಹೇಳಿದ್ನಲ್ಲ ಹೇಳಿದಲಕಂಟಕ ಇದೆ ಎಲ್ಲ ಡ್ಯಾಮ್ಗಳು ತುಪ್ಪತವೆ ಅಂತ ಹೇಳಿದ್ದೆ ನಾನು ಹೇಳ ಇಪ್ಪತ್ತು ದಿವಸ ಧಾರವಾಡದಲ್ಲಿ ಹೇಳಿದ್ದ ಅದೇ ಅನಿಷ್ಟ ಜಾಸ್ತಿ ಆಮೇಲೆ ಕರ್ನಾಟಕ ಒಬ್ಬ ಸನ್ಯಾಸಿ ತಪಸ್ಸಿ ಕೂತಿದ್ದಂತೆ ಒಬ್ಬ ಬೇಡ ಒಂದು ಜಿಂಕೆ ಉಡಿಸಿ ಬಂದಂತೆ ಕೊಲ್ಲಕ್ಕೆ ಅವನ ಮುಂದೆ ಹೋಯ್ತಂತ ಜಿಂಕೆ ಅವನು ಬೇಡು ಬಂದ ಏನು ಸ್ವಾಮಿ ಇಲ್ಲಿ ಜಿಂಕೆ ಓತ ಅಂತ ಕೇಳಿದ ಇವನು ಹೇಳಿ ಕೇಳಿ ಸನ್ಯಾಸಿ ಅವನಂದ ಈ ಓತು ಅಂತ ಹೇಳ್ಬಿಟ್ರೆ ಕೊಂದು ಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದುಬಿಡುತ್ತೆ ಇಲ್ಲ ಸುಳ್ಳು ಹೇಳಿದ ಪಾಪನು ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದಂತ ಆಮೇಲೆ ಮತ್ತೆ ಅವನ ಆಶೆ ಕೇಳಿ ಓದಿ ಎಲ್ರ ಒಂದು ಹೇಳ್ರಿ ಈ ಸ್ವಾಮಿ ಇಲ್ಲೇ ಓದ್ತಲ್ಲ ಅದಕ್ಕೆ ಅವ್ನು ಸನ್ಯಾಸ ಹೇಳಿದ ನನಗೆ ಯಾವುದು ನೋಡ್ತು ಅದಕ್ಕೆ ಮಾತಾಡಕ್ಕೆ ಬರಲ್ಲ ಯಾವುದು ಮಾತಾಡತು ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡ್ತು ನಿನಗೆ ಕಣ್ಣೇ ಹೇಳಬೇಕು ಓದ್ತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನು ಏನು ಮಾಡೋಣ ಹಂಗೆ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ಹೇಳ್ಬೇಕಾದ್ರಲ್ಲಿ ಇಪ್ಪತ್ತು ಹಿಂದೆ ಒಂದು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನು ಕಾರಣ ಎಲ್ಲ ಸೇರಿ ಆ ಬಿಲ್ಲಿನ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಆಮೇಲೆ ರಾಹುಲ್ ಗಾಂಧಿ ಅದನ್ನ ಬಗ್ಗೆ ಅಂದ್ರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಅಂತ ಗೆದ್ದ ದುರ್ಯೋಧನ ಸೋತ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ಗೆಲ್ತಾನೆ ಭೀಮ್ ಸೋಲ್ತಾನೆ ಇದನ್ನು ಅವತ್ತು ತಿಳಿದೆ ಅವ್ರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗಿದ್ದೆ ಸಿಎಂ ಬದಲಾವಣೆ ಆಗಿದ್ದೆಲ್ಲ ಕತ್ತರಿಸ್ತಾರೆ ಸದ್ಯಕ್ಕೆ ತೊಂದರೆ ಕಾಣ್ತಾ ಇಲ್ಲ ಮುಂದೆ ತೊಂದ್ರೆ ಹೇಳಿದ್ರೆ ಸನ್ಯಾಸಿ ಕತೆ ನಮ್ಮನ್ನು ಅಂತ ಹೇಳಿದಾಗ ಮಾಡ್ಬಿಡ್ತೀನಿ ಧಾರವಾಡದಲ್ಲಿ ನಮ್ಮ ಊರಿಗೆ ಬಿಟ್ಟು ಹೇಳ್ಬಿಟ್ಟು ನಾನಿ ಯಾಕೆಂದ್ರೆ ಈಗ ಈ ಸಮುದ್ರ ಮತನಾಯಿತು ಸಮುದ್ರ ಮತ ರಾಕ್ಷಸ ದೇವತೆಗಳು ಆದರ್ಶ ಕಟ್ಟಿ ಹೇಳಿದ್ರು ಎಲ್ಲ ಬಂತು ಲಕ್ಷ್ಮಿ ಬಂತು ಐರಾವತ ಬಂತು ಕನಕಾದಿಗಳು ಬಂತು ವಿಷ ಬಂತು ಎಲ್ಲವರು ಹಂಚ್ಕೊಂಡ್ರು ವಿಷಯವನ್ನು ಯಾರು ಹಂಚ್ಕೊಳ್ಳಲಿಲ್ಲ ಅವಾಗ ಪರಮಾತ್ಮ ಕೊಡದ ಅವಾಗ ಅವನಿಗೆ ಯೋಚನೆ ಆಯಿತು ಸಕಲ ಸಂಪತ್ತೆಲ್ಲ ಕೊಟ್ಟುಬಿಟ್ಟೆ ನಾನು ಸಮುದ್ರದಲ್ಲಿ ವಿಷವೂ ಬಂದುಬಿಡ್ತು ಇದನ್ನು ನಾನು ಕೊಡಿದೆ ಇದರಿಂದ ಪಾರಾಗೋದು ಹೇಗೆ ಬಹುಶಃ ಈ ವಿಷ ಈ ಜನರ ಮೇಲೂ ಇದ್ರೆ ಏನಾಗ್ತಿತ್ತು ಕಾರ್ಕೋಟ ವಿಷ ಅದಕ್ಕೆ ಯೋಚನೆ ಮಾಡಿ ಈ ಧನ್ವಂತರಿಯನ್ನು ಕೊಟ್ಟ ಈ ಧನ್ವಂತರಿ ಎಲ್ಲಿಂದ ಬಂತು ಅಂದರೆ ಸಮುದ್ರದಿಂದ ನೀರಿನಿಂದ ಸಾಗರದಿಂದ ಬಂತು ಇದು ಆ ಒಂದು ದೇವತೆಯ ರೂಪದಲ್ಲಿ ಬಂತು ನಮ್ಮಲ್ಲಿ ಕೇಳಲಿಕ್ಕೆ ಹುರುಳಿ ಕಾಮತ್ತು ಎಲ್ಲ ಬಂದಿದ್ದರು ಈ ವಿಚಾರವಾಗಿ ಕೆಲವು ಸೂಚನೆಗಳನ್ನು ಹೇಳಿದ್ವಿ ನಾವು ನೀವು ಯಾಗ ಮಾಡುವಂಥ ಜಾಗದಲ್ಲಿ ವೃಕ್ಷ ಇರಬೇಕು ಅಲ್ಲಿ ಒಂದು ಹುತ್ತ ಇರಬೇಕು ಅಲ್ಲಿ ಒಂದು ಎಕ್ಕದ ಗಿಡ ಇರಬೇಕು ಮತ್ತು ಸಮುದ್ರ ಪೂಜೆಯನ್ನು ಮಾಡಬೇಕು ಯಾಕೆಂದರೆ ಮೂಲ ಸಮುದ್ರವೇ ಮೂಲ ಇದಕ್ಕೆ ಗಿಡ ವೃಕ್ಷ ಬಳ್ಳಿ ಇದಕ್ಕೆಲ್ಲ ಸಮುದ್ರವೇ ಮೂಲ ಅಲ್ಲಿನೂ ತರಬೇಕು ಹಾಗೆ ಹೀಗಾಗಿ ಈ ಒಂದು ಯಾಗ ಭಾಳ ಚೆನ್ನಾಗಿ ನಡೀತಾ ಇದೆ ಭೂಮಿ ಮೇಲೆ ಅದರಲ್ಲೂ ಈ ಕರಾವಳಿ ನಡೆದಿದ್ರೆ ಅತ್ಯಂತ ಮನುಕುಲಕ್ಕೆ ಆದರ್ಶವಾಗಿರ್ತಕ್ಕಂಥದ್ದು ಪ್ರಾಯಶವಾಗಿರ್ತಕ್ಕಂಥದ್ದು ದೀರ್ಘಾಯುಷ್ಯದ ಗುಟ್ಟನ್ನು ನಮ್ಮವರು ಕೊಟ್ಟಿದ್ದಾರೆ ಪ್ರಕೃತಿಯ ಗುಟ್ಟನ್ನು ಭೇದಿಸ್ತಕ್ಕಂಥ ಅಟ್ಟ ಇದೇನು ಎಲ್ಲ ಪ್ರಕೃತಿ ಎಲ್ಲ ಕೊಟ್ಟುಬಿಟ್ಟಿದೆ ಅದರ ಗುಟ್ಟನ್ನು ಭೇದಿಸಿ ಮನುಷ್ಯ ಉಪಯೋಗ ಪಡಿತಕ್ಕಂಥದ್ದು ಆರೋಗ್ಯವಂತನಾಗ್ತಕ್ಕಂಥದ್ದು ಹೋಮಗಳಂದರೆ ಏನು ಹೋಮವನ್ನು ಯಾತಕ್ಕೋಸ್ಕರ ಮಾಡ್ತಾರೆ ಅದರ ಉದ್ದೇಶ ಏನು ಒಂದು ಕಲ್ಪನೆ ಆಧ್ಯಾತ್ಮಿಕ ಚಿಂತನೆ ಮತ್ತೊಂದು ಕಲ್ಪನೆ ವೈಜ್ಞಾನಿಕ ಭಗವಂತನ ಪ್ರೇರಣೆಯಂತೆ ಮಾನವ ಹುಟ್ಟಿದ ಈ ಮಾನವ ರಕ್ಷಣೆ ಯಾರದು ತಂದೆ ಕೆಲಸ ಏನು ತಾಯಿ ಕೆಲಸ ಏನು ಜೋಪಾನ ಮಾಡೋದು ಬೆಳೆಸೋದು ಒಳ್ಳೆ ವಿದ್ಯೆಯನ್ನು ಕೊಡೋದು ನೀತಿಯನ್ನು ಕಲಿಸೋದು ತಿಳುವಳಿಕೆ ಕೊಡೋದು ಸಂಸಾರಕ್ಕೆ ಸೂಕ್ತಗಳನ್ನು ಕೊಟ್ಟು ಆದರ್ಶ ವ್ಯಕ್ತಿಯನ್ನಾಗಿ ಮಾಡತಕ್ಕಂಥದ್ದು ಇಲ್ಲಿ ಭಗವಂತ ಮನುಷ್ಯರನ್ನು ಹುಟ್ಟಿಸಿದ ಮೇಲೆ ಅವನಿಗೆ ಬೇಕಾಗುವ ಎಲ್ಲ ಸವಲತ್ತುಗಳನ್ನು ಅವನು ಯಾವ ಸವಲತ್ತು ಕೊಟ್ಟ ವಿಶೇಷವಾಗಿ ಆಯುಷು ಆರೋಗ್ಯ ವೆಲ್ತ್ ಇಸ್ ಲಾಟ್ ಸಮ್ಥಿಂಗ್ ಇಸ್ ಲಾಟ್ ಮನಿ ಇಸ್ ಲಾಟ್ ಸಮ್ಥಿಂಗ್ ಇಸ್ ಲಾಟ್ ಹೆಲ್ತ್ ಇಸ್ ಲಾಟ್ ಎವ್ರಿಥಿಂಗ್ ಇಸ್ ಲಾಟ್ ಆರೋಗ್ಯ ಏನಾದರೂ ಕೆಟ್ಟರೆ ಎಲ್ಲವನ್ನೂ ಕಳ್ಕೊಳ್ತಾನೆ ಮನುಷ್ಯ ಏನಿದ್ರೇನು ಆರೋಗ್ಯ ಭಾಗ್ಯ ಇಲ್ಲದೆ ಹೋದರೆ ಆಯುಷ್ಯ ರೇಖೆ ಇದ್ದೇನು ಸಂಪತ್ ರೇಖೆ ಇದ್ದೇನು ಆರೋಗ್ಯದವ್ರು ಏನು ಮಾಡ್ತಾನೆ ಏನೂ ಮಾಡೋಕ್ಕಾಗಲ್ಲ ಹಾಗಾಗಿ ಭಗವಂತನ ಪ್ರೇರಣೆ ಇಂತಹ ಗಿಡಮೂಲಿಕೆಗಳನ್ನು ಮನುಷ್ಯನಿಗೆ ವರವಾಗಿ ಕೊಟ್ಟ ಇದನ್ನು ತಿಂದು ನೀನು ಉಪಯೋಗ ಮಾಡಿಕೊಂಡು ಸದೃಢವಾಗಿ ಬಾಳು ಆರೋಗ್ಯವಂತನಾಗಿ ಬಾಳು ಭೂಮಿಯ ಮೇಲೆ ಸದಾ ಕಾಲ ಎಂದು ಒಳ್ಳೆಯದನ್ನು ಮಾಡು ಅಂಥೇಳಿ ಇಂತಹ ಗಿಡಮೂರ್ತಿಗಳನ್ನು ಕೊಟ್ಟ ಭಗವಂತ